ವಿಶ್ವವಿಖ್ಯಾತ ಹಂಪಿಯ ಉತ್ಸವಕ್ಕೆ ಬರುವಂತಹ ಪ್ರವಾಸಿಗರು ಈ ಬಾರಿ ಕಮಲ ಮಹಲ್ ವೀಕ್ಷಣೆ ಮಾಡುವುದಕ್ಕೆ ಮಾತಂಗ ಪರ್ವತದ ಬಳಿ ಬರಬೇಕು. ಇದೇನಪ್ಪ ಮಹಾನವಮಿ ದಿಬ್ಬದ ಬಳಿ ಇರುವಂತಹ ಕಮಲ ಮಹಲ್ ಏನ್ ಇಲ್ಲಿದೆ ಅಂತ ಅನ್ಕೊಂತೀರಾ? ಸೊ ಇಲ್ಲಿದೆ, ನಾವು ನೋಡಿ ತೋರಿಸ್ತೀವಿ. ನಾವು ಈ ಒಂದು ಏನಂತ ಹೇಳಿದ್ರೆ ಈ ಒಂದು ಉತ್ಸವದಲ್ಲಿ ಈ ಒಂದು ವಿಶೇಷ ಕಮಲ ಮಹಲ್ ಇರುವಂತದ್ದು. ಏನಂತ ಹೇಳಿದ್ರೆ ಈ ಹೂ ಕಮಲ ಮಹಲನ್ನ ಸುಮಾರು 15ರಿಂದ 20 ಲಕ್ಷ ಹೂಗಳನ್ನ ಬಳಸಿ ಈ ಒಂದು ಕಮಲ ಮಹಲನ್ನ ನಿರ್ಮಾಣ ಮಾಡಿರುವಂತದ್ದು. ಸುಮಾರು 40ರಿಂದ 50 ಜನ ಇದನ್ನ ನಿರ್ಮಾಣದಲ್ಲಿ ತೊಡಗಿರುವಂತದ್ದು. ಸುಮಾರು 15 ದಿನಗಳ ಕಾಲ ಇದರಲ್ಲಿ ಈ ಒಂದು ಕಮಲ ಮಹಲ್ ನಿರ್ಮಾಣಕ್ಕೆ ಮುಂದಾಗಿರುವಂತದ್ದು. ಒಟ್ಟಾರೆಯಾಗಿ ಹೇಳುವುದಾದ್ರೆ ಈ ಒಂದು ಕಮಲ ಮಹಲ್ ಅತ್ಯಂತ ಆಕರ್ಷಕ ಆಗಿರುವಂತಹ ಈ ಒಂದು ಜನಮನ ಸೆಳೆಯುವಂತಹ ಒಂದು ಕಮಲ ಮಹಲ್ ಆಗಿದೆ. ಯಾಕಂತ ಹೇಳಿದ್ರೆ ಈ ಒಂದು ಹಂಪಿ ಉತ್ಸವದಲ್ಲಿ ಸುಮಾರು ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸ್ತಾ ಇದ್ದಾರೆ. ಸೊ ನಾವೆಲ್ಲ ಇಲ್ಲೆಲ್ಲ ನೋಡ್ತಾ ಇದೀವಿ. ಈ ಹಂಪಿ ಸಾಮ್ರಾಜ್ಯದ ಅಂದ್ರೆ ಗತ ವೈಭವದ ಏನು ಅರಸರಾಗಿರುವಂತಹ ಶ್ರೀಕೃಷ್ಣ ದೇವರಾಯ ಅನ್ನೋ ಒಂದು ಸ್ಟ್ಯಾಚು ಇರುವಂತದ್ದು ನಾವಿಲ್ಲಿ ಈ ದೃಶ್ಯಗಳಲ್ಲಿ ನಾವು ನೋಡ್ತಾ ಇದೀವಿ. ಇನ್ನು ವಿಜಯನಗರ ಸಾಮ್ರಾಜ್ಯದ ಅರಸಾಗಿರುವಂತಹ ಶ್ರೀಕೃಷ್ಣ ದೇವರಾಯರ ಸ್ಟ್ಯಾಚು ಅಂದ್ರೆ ಪುತ್ಥಳಿಯನ್ನ ಇಲ್ಲಿ ಹೂವುಗಳ ಮಧ್ಯೆ ನಿರ್ಮಾಣ ಮಾಡಿರುವಂತ, ಅದ್ರ ಜೊತೆಗೆ ಆಜು ಬಾಜು ಆನೆಗಳನ್ನು ಕೂಡ ನಾವು ಇಲ್ಲಿ ದೃಶ್ಯಗಳಲ್ಲಿ ನೋಡಬಹುದಾಗಿದೆ. ಯಾಕಂತ ಹೇಳಿದ್ರೆ ಸುಮಾರು ಈ ಒಂದು ಅತ್ಯಾಕರ್ಷಕ ಫಲಪುಷ್ಪ ಪ್ರದರ್ಶನ ಅಂತ ಹೇಳಿದ್ರೆ ಇದು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಂದ್ರೆ ಹಂಪಿ ಉತ್ಸವದ ಎರಡನೇ ದಿನವಾಗಿರುವಂತಹ ಈ ಒಂದು ಉತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸ್ತಾ ಇದ್ದಾರೆ. ಯಾಕಂತಂದ್ರೆ ಇಲ್ಲಿ ಇರ್ತಕ್ಕಂಥ ಏನು ಸಿರಿಧಾನ್ಯ ಆಗಿರ್ಬೋದು ಅಥವಾ ಏನು ಕೃಷಿ ಇಲಾಖೆಯಿಂದ ಮಾಡ್ತಕ್ಕಂಥ ಏನು ಬೆಳೆಗಳಾಗಿರುವಂತದ್ದು, ಇಲ್ಲಿ ಎಲ್ಲಾ ರೀತಿಯಿಂದ ಇಲ್ಲಿ ಪ್ರದರ್ಶನವನ್ನ ಮಾಡುವಂತದ್ದು. ಇನ್ನೇನು ಇದರಲ್ಲಿ ವಿಶೇಷ ಏನಂತ ಹೇಳಿದ್ರೆ ನಮ್ಮ ಚಿಕ್ಕಮಗಳೂರಲ್ಲಿ ಬೆಳೆಯುವಂತ ಏನು ಕಾಫಿ ಬೆಳೆ ಇರುವಂತದ್ದು, ಕಾಫಿ ಬೀಜ ಇರುವಂತದ್ದು, ಇಲ್ಲಿ ನಮ್ಮ ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿಯಲ್ಲಿ ಈ ಒಂದು ಕಾಫಿ ಬೀಜವನ್ನ ಬೆಳೆದು ಸಕ್ಸಸ್ ಆಗಿರುವಂತ ಇಲ್ಲಿ ನಾವು ಬೀಜಗಳನ್ನ ತೋರಿಸ್ತಾ ಇದೀವಿ. ಅದೇ ರೀತಿಯಾಗಿ ಹೂವಿನ ಹಡಗಲಿಯ ರೈತ ಇದ್ದಾರೆ, ಸರಾಯದ ತಿಮ್ಮಣ್ಣ ಅಣ್ಣನವರು ಕೂಡ ಈ ಒಂದು ಅಂದ್ರೆ ಕಾಶ್ಮೀರದಲ್ಲಿ ಬೆಳೆಯುವಂತಹ ಏನು ಸೇಬ್ ಇದೆ, ಆದ್ರೆ ಇಲ್ಲಿ ವಿಜಯನಗರ ಅಂದ್ರೆ ಬಿಸಿಲು ನಾಡಲ್ಲಿ ಕೂಡ ಈ ಒಂದು ಸೇಬನ್ನ ಬೆಳೆದು ಯಶಸ್ವಿಯಾಗಿರುವಂತಹ ರೈತ ನಮ್ಮಲ್ಲಿ ಸಿಕ್ಕಿರುವಂತದ್ದು. ನಿಜವಾಗ್ಲೂ ಏನಂತ ಹೇಳಿದ್ರೆ ತೋಟಗಾರಿಕೆ ಇಲಾಖೆಯಿಂದ ಸಾಕಷ್ಟು ವಿವಿಧ ರೀತಿಯ ರೈತರು ಬೆಳೆದಿರ್ತಕ್ಕಂಥ ಏನು ಬೆಳೆಗಳು ಇದಾವೆ. ಸೊ ಇಲ್ಲಿ ಒಂದು ಪ್ರದರ್ಶನಕ್ಕೆ ಇಟ್ಟಿರುವಂತದ್ದು. ಯಾಕಂತ ಹೇಳಿದ್ರೆ ಹಲವಾರು ರೀತಿಯಲ್ಲಿ ಇಲ್ಲಿ ಪ್ರೇಕ್ಷಕರು ಮತ್ತು ಪ್ರವಾಸಿಗರು ಬರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ಪ್ರದರ್ಶನಕ್ಕೆ ಇಟ್ಟಿರುವಂತದ್ದು. ನಮ್ಮ ಕನ್ನಡ ತಾಯಿಯ ಭುವನೇಶ್ವರಿಯ ಒಂದು ಪುತ್ಥಳಿಯನ್ನ ಇಲ್ಲಿ ವಿಶೇಷವಾಗಿ ಸಿರಿಧಾನ್ಯಗಳಿಂದ ಅಲಂಕೃತಗೊಂಡು ಆ ಸ್ಟ್ಯಾಚು ಮುಖಾಂತರ ಇಲ್ಲಿ ಸಿರಿಧಾನ್ಯಗಳನ್ನ ಬಳಸಿ ಈ ಒಂದು ಸ್ಟ್ಯಾಚುವನ್ನ ಮಾಡಿರುವಂತದ್ದು. ಹಾಗೆ ಅದರಿಂದ ಪಕ್ಕದಲ್ಲಿ ಇರುವಂತದ್ದು ಏನು ವಿಶ್ವಗುರು ಬಸವಣ್ಣನವರ ಕೂಡ ಸ್ಟ್ಯಾಚು ಕೂಡ ಇರುವಂತದ್ದು. ಸೊ ಅದರಲ್ಲಿ ಏನಂತ ಹೇಳಿದ್ರೆ ಈ ಒಂದು ಜೋಳ ಮೆಕ್ಕೆ, ಸಜ್ಜಿ, ಹೀಗೆ ವಿವಿಧ ರೀತಿಯ ಸಿರಿಧಾನ್ಯಗಳನ್ನ ಬಳಸಿ ಈ ಒಂದು ಪುತ್ಥಳಿಯನ್ನ ಮಾಡಿರುವಂತದ್ದು ಎಲ್ಲರ ಗಮನ ಸೆಳೆಯುವಂತದ್ದಾಗಿದೆ. ಇನ್ನೊಂದು ಅದ್ರ ಪಕ್ಕದಲ್ಲಿ ನೋಡೋದಾದ್ರೆ ನಮ್ಮ ಕನ್ನಡದ ಬಾವುಟವನ್ನ ಇಟ್ಟು, ಅಂದ್ರೆ ಜನಪದ ಶೈಲಿಯಲ್ಲಿ ಈ ಒಂದು ಎತ್ತು ಬಂಡಿಗಳನ್ನ ಇರಿಸಿ ಈ ಒಂದು ನೋಡುಗರಿಗೆ ಆಕರ್ಷಕವಾಗಿ ಇಲ್ಲಿ ಮಾಡಿರುವಂತದ್ದನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಸೊ ಈ ಒಂದು ವೀಕ್ಷಣೆ ಮಾಡುವುದಕ್ಕೆ ಬಂದಿರತಕ್ಕಂತ ಏನು ಪ್ರವಾಸಿಗರಿದ್ದಾರೆ, ಸೊ ಅವರನ್ನ ಮಾತಾಡ್ಸೋಣ, ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ. ಸರ್, ವಿಶೇಷವಾಗಿ ಈ ಒಂದು ಕಮಲ ಮಾಲೆ ಏನಿದೆ ಹೂವಿನಿಂದ ಅಲಂಕೃತಗೊಂಡಿರುವಂತದ್ದು, ಸೊ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್? ಆಮೇಲೆ ಇದೆ ಒಟ್ಟಾರೆಯಾಗಿ ಎಲ್ಲ ನೋಡಿದ್ರೆ ಏನ್ ಅನ್ಸುತ್ತೆ ಸರ್ ನಮ್ಗೆ?
ಸರ್, ನಮ್ಮ ವಿಜಯನಗರ ಜಿಲ್ಲೆ ಆದ್ಮೇಲೆ ಹಂಪಿ ಉತ್ಸವದಲ್ಲಿ ಒಂದು ವಿಶೇಷವಾಗಿ ಇದು, ಯಾಕಂದ್ರೆ ಮೊನ್ನೆ ಇದರಲ್ಲಿ ಇರ್ತಿತ್ತು, ಯಾವಾಗಲೂ ಲಾಲ್ಬಾಗಲ್ಲಿ ತೋರಿಸ್ತಿದ್ರು. ನಮ್ಮ ಹೊಸಪೇಟೆ ವಿಜಯನಗರದಲ್ಲಿ ಆದ್ಮೇಲೆ ಇದು ತೋರಿಸಿರೋದು ಜನರಿಗೆ ಒಳ್ಳೆ ಚಿರಪರಿಚಿತ ಆಗಿದೆ ಇದು. ಆಮೇಲೆ ಏನು ಸಿರಿಧಾನ್ಯ, ನಾವು ಬಂದಿರೋದು ಸಿರಿಧಾನ್ಯ, ಆಮೇಲೆ ಫಲ ಪುಷ್ಪನ ಎರಡು ಇಟ್ಕೊಂಡೆ ನಾವು ಬಂದಿರೋದು ನೋಡಕ್ಕಾಗಿ. ಸಿರಿಧಾನ್ಯ ಮೇಳನೂ ಚೆನ್ನಾಗಿದೆ, ಫಲ ಪುಷ್ಪ ಪ್ರದರ್ಶನ ಎರಡನ್ನೂ ಚೆನ್ನಾಗಿದೆ.
ಒಟ್ಟಾರೆಯಾಗಿ ಚೆನ್ನಾಗಿದೆ ಅಂತ.
ಚೆನ್ನಾಗಾಗಿದೆ, ವ್ಯವಸ್ಥಿತವಾಗಿ ಮಾಡಿದ್ದಾರೆ.
ನಿಮ್ಮ ಹೆಸರು?
ಶಶಿಧರ್ ಅಂತೇಳಿ, ಜರ್ಮಲಿ, ಕೂಡ್ಲಿಗಿ ತಾಲೂಕು.
ಇದಿಷ್ಟು ಅವರು ಪ್ರವಾಸಿಗರು ಹೇಳುವಂಥದ್ದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಒಂದು ಫಲಪುಷ್ಪ ಪ್ರದರ್ಶನ ಅಚ್ಚುಕಟ್ಟಾಗಿ ಬಹಳ ಚೆನ್ನಾಗಾಗಿರುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. Bhimaraj, BTV news, Vijayanagara.